ಉಡುಪಿ ಜಿಲ್ಲೆಯ Karkala ತಾಲೂಕಿನಲ್ಲಿರುವಂತಹ ಸಾಣೂರಿನಲ್ಲಿರುವಂತಹ Rajeshwari National School ಹಾಗೆ ಪಿ ಯು ಕಾಲೇಜ್.
ಈ ತರ ಒಂದು ಶಿಕ್ಷಣವನ್ನ ಮಕ್ಕಳಿಗೆ ಕೊಡಬೇಕು ಅನ್ಸಿದ್ದಾದ್ರೂ ಹೇಗೆ?
ಈ ಶಿಕ್ಷಣ ಅನ್ನುವಂಥದ್ದು ಒಂದು ಪ್ರಕೃತಿಯ ನಡುವೆ ನಡೀಬೇಕು, ಅದು ಈ ಪೇಟೆಯ ಗೊಂದಲಗಳ ನಡುವೆ ಇರಬಾರ್ದು, ಒಂದು ಪ್ರಶಾಂತ ವಾತಾವರಣದಲ್ಲಿ ಶಿಕ್ಷಣ ಇರಬೇಕು. ಸೊ ದೇವರ ದಯದಿಂದ ಇವತ್ತು ಎಲ್ಲರ ನಿರೀಕ್ಷೆಗೆ ಮೀರಿ ಇದು ತುಂಬ ಯಶಸ್ವಿಯಾಗಿದೆ ಅಂತ ಹೇಳಿ ತುಂಬ ಸಂತೋಷ ಆಗ್ತಾ ಇದೆ. ಉತ್ಕೃಷ್ಟ ಮಟ್ಟದ ಶಿಕ್ಷಕರ ವರ್ಗ ಇವತ್ತು ನಮ್ಮ ಹತ್ರ ಕೆಲಸ ಮಾಡ್ತಾ ಇದೆ. ಅತ್ಯಂತ ಪ್ರತಿಭಾನ್ವಿತ ಪ್ರತಿಭಾನ್ವಿತರಿದ್ದಾರೆ. ಜೊತೆಗೆ ತುಂಬ ಡೆಡಿಕೇಟೆಡ್ ಆಗಿ ಕೆಲಸ ಮಾಡುವಂತಹ ಸುಮಾರು ಮೂವತ್ತಾರು ಜನ ಶಿಕ್ಷಕರ ಒಂದು ತಂಡ ನಮ್ಮ ಜೊತೆ ಕೆಲಸ ಮಾಡ್ತಾ ಇದೆ.
ದಕ್ಷಿಣ ಕನ್ನಡ ಉಡುಪಿ ಅಂತ ಬರುವಾಗ ಹಲವಾರು ಕಾಲೇಜ್ ಶಾಲೆಗಳು ಬರುತ್ತೆ. ಸೊ ಅಲ್ಲಿಗಿಂತ ಇಲ್ಲಿ ಯಾವ ರೀತಿಯಾಗಿ ವಿಭಿನ್ನವಾಗಿದೆ ಅಂತ ಹೇಳುವಂತ ಪ್ರಶ್ನೆ.
ಗುರುಕುಲ ಮಾದರಿಯ ಶಿಕ್ಷಣ ಸಂಸ್ಥೆ ಅಂತ ಹೇಳಿ ಅದರಲ್ಲಿ ಶಿಕ್ಷಕರು, ಲ್ಯಾಬೊರೇಟರೀಸ್ ಇರ್ಬೋದು, ಕ್ಲಾಸ್ ರೂಮ್ ಇರ್ಬೋದು, ಅಥವಾ ಇವತ್ತಿನ ಕಾಲಮಾನಕ್ಕೆ ಸರಿಯಾದಂತಹ ಸ್ಮಾರ್ಟ್ ಕ್ಲಾಸ್ಗಳಿರ್ಬೋದು. ನಮ್ಮಲ್ಲಿ ಎರಡು ವಿಶಾಲವಾದಂತಹ ಆಟದ ಮೈದಾನಗಳನ್ನು ನಾವು ರೂಪುಗೊಳಿಸಿದ್ದೇವೆ. ಆ ಪಿ ಯು ಪರೀಕ್ಷೆನಲ್ಲಿ ನೀವು ನೂರಕ್ಕೆ ನೂರು ಅಂಕ ತಗೊಂಡ್ರು ಅದಕ್ಕೆ ಯಾವುದೇ ಮಹತ್ವ ಇರೋದಿಲ್ಲ. ಇವತ್ತು ಮಹತ್ವ ಇರುವಂಥದ್ದು C E T, NEET, J E ಇರ್ಬೋದು.
C E T, NEET, J double E ಕೋಚಿಂಗ್ಗೆ ನಮ್ಮ ಸ್ಕೂಲಲ್ಲೇ ಇರೋ ಟೀಚರ್ಸ್ ಅಲ್ಲದೆ ಹೊರಗಡೆಯಿಂದ ಎಕ್ಸ್ಪರ್ಟ್ಸ್ಗಳನ್ನ ಕರೆಸಿ ನಮಗೆ ಕೋಚಿಂಗ್ ಕೊಡಿಸ್ತಾರೆ. ಯಾವುದೇ ಕಾಂಪಿಟೇಟಿವ್ ಎಕ್ಸಾಮಲ್ಲಿ ಒಂದೊಳ್ಳೆ ರ್ಯಾಂಕ್ ತೆಗೆದು ನಮ್ಮ ಅಪ್ಪ ಅಮ್ಮಂದ್ರಿಗೆ ಹಾಗೆ ನಮ್ಮ ಈ ಸಂಸ್ಥೆಗೆ ಒಂದೊಳ್ಳೆ ಹೆಸರು ತನ್ ತರ್ತೀವಿ ಅನ್ನುವಂಥ ಒಂದು ಧೈರ್ಯ ನನಗೆ ಇವಾಗ ಬಂದಿದೆ.
C A foundation, C S foundation, ಅದೇ ರೀತಿ ಕ್ಲಾಟ್, ಈ ನಿಟ್ಟಿನಲ್ಲಿ ನಮ್ಮ ವಿದ್ಯಾಸಂಸ್ಥೆಯಲ್ಲಿ ಇದಕ್ಕೆ ಬೇಕಾದಂತಹ ಒಂದು ಉತ್ಕೃಷ್ಟವಾದಂತಹ ಒಂದು ತರಬೇತಿಯ ವ್ಯವಸ್ಥೆಯನ್ನು ನಾವು ಇಲ್ಲಿ ಮಾಡಿದ್ದೇವೆ.
ವಾರದಲ್ಲಿ ಒಂದು ಎರಡು ದಿವಸ ಕೋಚಿಂಗ್ ಕ್ಲಾಸಸ್ ಇರುತ್ತೆ. ಸಿ ಎ ಎಕ್ಸಾಮ್ನ ಪಾಸ್ ಆಗುವಂಥ ಭರವಸೆ ನಮಗಿದೆ.
ಮೆಂಟರ್ಸ್ ನಮ್ಮನ್ನ ಎವ್ರಿ ವೀಕ್ ಮಾಕ್ ಟೆಸ್ಟ್ ಏನು ರಿಸಲ್ಟ್ ಇರುತ್ತೆ ಅದ್ರ ಥ್ರೂ ಗೈಡ್ ಮಾಡ್ತಾರೆ.
ನಮ್ಮ ವಿದ್ಯಾಸಂಸ್ಥೆ ಹೊಸ್ತು ಅಂತ ಹೇಳಿ ಅವರಿಗೆ ಅನ್ಯಾಯ ಆಗಬಾರದು. ಆ ಕಾರಣದಿಂದ ನಾವು ಉತ್ಕೃಷ್ಟವಾದಂತಹ ಒಂದು ಕೋಚಿಂಗ್ ವ್ಯವಸ್ಥೆಯನ್ನು ನಮ್ಮ ವಿದ್ಯಾಸಂಸ್ಥೆಯಲ್ಲಿ ಮಾಡಿದ್ದೇವೆ.
The supportive natures of teachers helped me a lot to balance both boards and competitive exams.
Two thousand twenty six twenty seven batch ಕನಿಷ್ಠ ಹತ್ತು ಮಕ್ಕಳನ್ನಾದರೂ ಫ್ರೀ ಸೀಟಲ್ಲಿ ಮೆಡಿಕಲ್ ಕಾಲೇಜಿಗೆ ಕಳಿಸಬೇಕು ಅನ್ನುವಂಥದ್ದು. ಸಿ ಇ ಟಿ ತಗೊಂಡ್ರೆ ಒಂದು ಕನಿಷ್ಠ ಒಂದು ಹತ್ತರಿಂದ ಹದಿನೈದು ವಿದ್ಯಾರ್ಥಿಗಳಾದರೂ ಕನಿಷ್ಠ ಹತ್ತು ಸಾವಿರ ರ್ಯಾಂಕ್ನ ಒಳಗೆ ಬರಬೇಕು ಅನ್ನುವಂಥದ್ದು. ಕನಿಷ್ಠ ಐದು ವಿದ್ಯಾರ್ಥಿಗಳು ಇವತ್ತು ಸಿ ಎ ಫೌಂಡೇಶನ್ ಅಥವಾ ಸಿ ಎಸ್ ಫೌಂಡೇಶನ್ ಅನ್ನು ಕಂಪ್ಲೀಟ್ ಮಾಡಬೇಕನ್ನುವಂತಹ ಕನಸನ್ನು ಹೊತ್ತುಕೊಂಡು ಅದಕ್ಕೆ ಪೂರಕವಾಗಿ ನಮ್ಮ ಇಡೀ ಟೀಮ್ ಕೆಲಸ ಮಾಡ್ತಾ ಇದೆ.
ನಮಸ್ತೆ, ನಾನು ನಿಮ್ಮ ಮೋಕ್ಷ ರೈ. ದಕ್ಷಿಣ ಕನ್ನಡ ಉಡುಪಿಯಲ್ಲಿ ಶಿಕ್ಷಣಕ್ಕೆ ಅದರದ್ದೇ ಆದಂಥ ಪ್ರಾಮುಖ್ಯತೆ ಇದೆ. ಹಾಗೆ ಎಲ್ಲ ಕಡೆನೂ ಶಿಕ್ಷಣ ಸಂಸ್ಥೆಗೆ ತುಂಬಾ ಪ್ರಾಮುಖ್ಯತೆ ಕೊಡ್ತಾ ಇದ್ದಾರೆ. ಆದರೆ ನಾನು ನಿಮ್ಮನ್ನ ಕರ್ಕೊ ಬಂದಿರೋದು ಗುರುಕುಲದ ರೀತಿಯಲ್ಲಿ ವಿದ್ಯಾರ್ಥಿಗಳಿಗೆ ಶಿಕ್ಷಣವನ್ನು ಕೊಡಲೇಬೇಕು ಅಂತ ಹೇಳಿ ಕೇವಲ ಒಂದು ವರ್ಷದಲ್ಲಿ ತನ್ನ ಸಾಧನೆಯನ್ನು ಮಾಡಿರುವಂಥ ಒಂದು ವಿದ್ಯಾಸಂಸ್ಥೆಗೆ ಉಡುಪಿ ಜಿಲ್ಲೆಯ Karkala ತಾಲೂಕಿನಲ್ಲಿರುವಂಥ ಸಾಣೂರಿನಲ್ಲಿರುವಂಥ Rajeshwari National School ಹಾಗೆ ಪಿ ಯು ಕಾಲೇಜ್ಗೆ ಬನ್ನಿ. ಇಲ್ಲಿ ಯಾವ ರೀತಿಯಾಗಿ ವಿದ್ಯಾಭ್ಯಾಸವನ್ನು ಮಕ್ಕಳಿಗೆ ಕೊಡ್ತಾ ಇದ್ದಾರೆ, ಮಕ್ಕಳು ತಮ್ಮನ್ನು ಯಾವ ರೀತಿಯಾಗಿ ಇಲ್ಲಿ ತೊಡಗಿಸ್ಕೊಡ್ತಾ ಇದ್ದಾರೆ ಅಂತ ಹೇಳುವಂಥ ಪ್ರತಿಯೊಂದು ಮಾಹಿತಿಯನ್ನ ಕೊಡ್ತೀವಿ, ನೋಡ್ತಾ ಇರಿ.
ನಮಸ್ತೆ, ನಾವಿವತ್ತು ರಾಜೇಶ್ವರಿ ವಿದ್ಯಾಸಂಸ್ಥೆಯ ಚೇರ್ಮನ್ ಆಗಿರುವಂಥ Devi Prasad Shetty ಅವ್ರ ಜೊತೆ ಇದ್ದೀವಿ. ಸರ್ ನಮಸ್ತೆ.
ನಮಸ್ಕಾರ.
ಸರ್, ಮೊದಲನೇದಾಗಿ ಸೊ ಈ ನಾನೊಂದು ಮೊದಲನೇದಾಗಿ ಒಂದು ಕ್ವಶನ್ ಕೇಳಬೇಕು. ಏನು ಅಂತ ಹೇಳಿದ್ರೆ, ಈ ಒಂದು ವಿದ್ಯಾಸಂಸ್ಥೆ ಬಂದ್ಬಿಟ್ಟು ತುಂಬ ರಿಮೋಟ್ ಪ್ಲೇಸಲ್ಲಿದೆ, ಹಾಗೆ ತುಂಬಾ ಚೆನ್ನಾಗಿರುವಂಥ ಇಷ್ಟು ದೊಡ್ಡ ಬೃಹತ್ತಾಗಿ ಒಂದು ವಿದ್ಯಾಸಂಸ್ಥೆನ ಸ್ಟಾರ್ಟ್ ಮಾಡಿದ್ದೀರಾ, ತುಂಬಾ ಫೆಸಿಲಿಟೀಸ್ ಕೂಡ ಕೊಟ್ಟಿದ್ದೀರಾ. ಸೊ ಇದರ ಹಿಂದೆ ಏನು ಸರ್ ಕತೆ ಏನು? ಎಲ್ಲ ಆಲ್ಮೋಸ್ಟ್ ಸಿಟಿಯಲ್ಲಿ ಮಾಡ್ತಾ ಇದ್ದಾರೆ ಕಾಲೇಜಸ್, ಬಟ್ ನೀವು ಈ ಥರ ಒಂದು ಶಿಕ್ಷಣವನ್ನು ಮಕ್ಕಳಿಗೆ ಕೊಡಬೇಕು ಅನಿಸಿದ್ದಾದರೂ ಹೇಗೆ?
ಮೊದಲಾಗಿ ಮೋಕ್ಷ ಅವರೇ, ನಿಮಗೆ ನಮ್ಮ ಕ್ಯಾಂಪಸ್ಸಿಗೆ ತುಂಬ ಪ್ರೀತಿಯಿಂದ ಸ್ವಾಗತ ಮಾಡ್ತಾ ಇದ್ದೇನೆ.
Thank you.
ಎಲ್ಲರೂ ಕೇಳ್ತಾ ಇರುವಂತಹ ಪ್ರಶ್ನೆ, ಬಹಳ ದಿವಸಗಳಿಂದ ಈ ಪ್ರಶ್ನೆ ನಾನು ಎದುರಿಸ್ತಾನೇ ಇದ್ದೇನೆ. ಇಷ್ಟು ಇಂಟೀರಿಯರ್, ಇಷ್ಟು ರಿಮೋಟ್ ಪ್ಲೇಸಲ್ಲಿ ಯಾಕೆ ನೀವು ಇನ್ಸ್ಟಿಟ್ಯೂಷನ್ ಮಾಡಿದ್ದೀರಿ ಅಂತ ಹೇಳಿ. ಮತ್ತು ಅನೇಕ ಜನರಿಗೆ, ನನ್ನ ಹಿತೈಷಿಗಳಿಗೆ ಈ ಬಗ್ಗೆ ಆತಂಕ ಕೂಡ ಇತ್ತು. ಯಾಕಂತ ಹೇಳಿದ್ರೆ Karkala ನೇ ಒಂದು ರಿಮೋಟ್ ಪ್ಲೇಸ್, ಅದಕ್ಕಿಂತಲೂ ಹಳ್ಳಿನಲ್ಲಿ ಸುಮಾರು ಒಂದು Karkala ದಿಂದ ಒಂದು ನಾಲ್ಕು ಕಿಲೋಮೀಟರ್ ದೂರದ ಈ ರೀತಿಯ ಒಂದು ಪರಿಸರದ ಮಧ್ಯೆ ನಾವು ಮಾಡಿದ್ದೇವೆ. ಇದರ ಹಿಂದೆ ಒಂದು ದೊಡ್ಡ ಉದ್ದೇಶ ಇದೆ. ಈ ಶಿಕ್ಷಣ ಅನ್ನುವಂಥದ್ದು ಒಂದು ಪ್ರಕೃತಿಯ ನಡುವೆ ನಡೀಬೇಕು, ಅದು ಈ ಪೇಟೆಯ ಗೊಂದಲಗಳ ನಡುವೆ ಇರಬಾರ್ದು, ಒಂದು ಪ್ರಶಾಂತ ವಾತಾವರಣದಲ್ಲಿ ಶಿಕ್ಷಣ ಇರಬೇಕು. ಹೇಗೆ ನಮ್ಮ ದೇಶದಲ್ಲಿ ಪಾರಂಪರಿಕವಾಗಿ ಒಂದು ಗುರುಕುಲದ ಪದ್ಧತಿ ಹೇಗೆ ಇತ್ತು, ಅದೇ ಪ್ರಕಾರ ಇವಾಗಿನ ಒಂದು ಕಾಲಘಟ್ಟಕ್ಕೆ ಮ್ಯಾಚ್ ಆಗುವ ರೀತಿಯಲ್ಲಿ ಈ ರೀತಿಯ ಪ್ರಕೃತಿಯ ನಡುವೆ ಇರಬೇಕು ಅನ್ನುವಂಥ ಒಂದು ಕನಸು ಬಹಳ ಹಿಂದಿನಿಂದಲೇ ನನ್ನ ಮನಸ್ಸಲ್ಲಿತ್ತು. ಸೊ ಆ ಕನಸಿಗೆ ಪೂರಕವಾಗಿ ನಮ್ಮ ವಿದ್ಯಾಸಂಸ್ಥೆಯನ್ನು ನಾವು ಈ ಹಳ್ಳಿನಲ್ಲಿ ಮಾಡಿದ್ವಿ ಮೋಕ್ಷ ಅವರೇ. ಸೊ ದೇವರ ದಯದಿಂದ ಇವತ್ತು ಎಲ್ಲರ ನಿರೀಕ್ಷೆಗೆ ಮೀರಿ ಇದು ತುಂಬ ಯಶಸ್ವಿಯಾಗಿದೆ ಅಂತ ಹೇಳಿ ತುಂಬ ಸಂತೋಷ ಆಗ್ತಾ ಇದೆ.
ಅದೇ ಸರ್, ಹಾಗೆ ನಾನೊಂದು ಕೇಳ್ಪಟ್ಟೆ, ನೀವು ಸಿವಿಲ್ ಕಾಂಟ್ರಾಕ್ಟರ್ ಕೂಡ ಹೌದು. ಸೊ ಅದರಲ್ಲಿ ಅದಕ್ಕೂ ಶಿಕ್ಷಣಕ್ಕೂ ತುಂಬಾ ವ್ಯತ್ಯಾಸ ಇದೆ. ಸೊ ಆ ಫೀಲ್ಡಿಂದ ಈ ಫೀಲ್ಡ್ಗೆ ಅದು ಹೇಗೆ ಸಾಧ್ಯ ಆಯಿತು ಅಂತ ಹೇಳುವಂಥ ಒಂದು ಪ್ರಶ್ನೆ.
ನಾನು ಸಿವಿಲ್ ಕಾಂಟ್ರಾಕ್ಟರ್ ಆಗಿರುವಂಥದ್ದು it's not by choice, ಅದು ತನ್ನಷ್ಟಕ್ಕೆ ತಾನೇ ಅದು ಆಗಿರುವಂಥದ್ದು.
okay, ಹ್ಞೂ
ಆ್ಯಕ್ಚುಲಿ ಬೇಸಿಕಲಿ ನಾನು ಇದ್ದದ್ದು ಎಜುಕೇಷನ್ ಜೊತೆಗೇನೆ ನಾನು ಇದ್ದ ಇದ್ದ ಇದ್ದದ್ದು ತುಂಬ ಸುದೀರ್ಘ ಕಾಲ, ಒಂದು ಇಪ್ಪತ್ತು ವರ್ಷಗಳಷ್ಟು ಸುದೀರ್ಘ ಕಾಲ ಒಂದು ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯ ಒಂದು ಪ್ರತಿಷ್ಠಿತ ವಿದ್ಯಾಸಂಸ್ಥೆ ಜೊತೆಗೆ ಒಂದು ಕೆಲಸ ಮಾಡುವಂತಹ ಒಂದು ಅವಕಾಶ ನನಗೆ ಲಭ್ಯ ಆಗಿತ್ತು. ಅಲ್ಲಿ ಸಿಕ್ಕಿದಂತಹ ಒಂದು ಅಗಾಧವಾದಂತಹ ಅನುಭವ ಜೊತೆಗೆ ನನ್ನ ತಂದೆ ರಾಘವ್ ಶೆಟ್ಟಿಯವರು ಅಂತ ಹೇಳಿ ಪಟೇಲರಾಗಿದ್ದರು, ಇಲ್ಲೇ ಪಕ್ಕದ ಬೆಳ್ಳೆ ಗ್ರಾಮದಲ್ಲಿ ಪಟೇಲರಾಗಿದ್ದರು. ಮತ್ತು ಅವರು ಕೂಡ ಮೂಲತಃ ಶಿಕ್ಷಣದ ಬಗ್ಗೆ ಬಹಳಷ್ಟು ಒಲವನ್ನು ಇಟ್ಕೊಂಡಂಥವರು. ಸೊ ಆ ಹಿನ್ನೆಲೆಯಲ್ಲಿ ಕೂಡ ನನಗೆ ಎಜುಕೇಷನ್ ಬಗ್ಗೆ ಒಂದು ಆಸಕ್ತಿ ಹುಟ್ಟಿತ್ತು. ಅದರ ಜೊತೆಗೆ ನನ್ನ ಹೈಸ್ಕೂಲ್ ಮುಗಿಯೋ ಹೊತ್ತಿಗೆ ನಾನು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಒಂದು ಸಂಪರ್ಕಕ್ಕೆ ಬಂದ ಸಂದರ್ಭದಲ್ಲಿ ಸಂಘದ ಕಡೆಯಿಂದ ನಡೆಯುವಂತಹ ಅನೇಕ ಸ್ಕೂಲ್ಗಳನ್ನು ನೋಡುವಂಥ ಒಂದು ಅವಕಾಶ ನನ್ನ ಪಾಲಿಗೆ ಸಿಕ್ಕಿತ್ತು. ಸೊ ಈ ಎಲ್ಲದರ ನಡುವೆ ನನಗೆ ಶಿಕ್ಷಣದ ಬಗ್ಗೆ ಒಂದು ಆಸಕ್ತಿ ಹುಟ್ಕೊಳ್ತು ಅಂತ ಅನಿಸುತ್ತೆ.
ಹೇಳು.
ಜೊತೆಗೆ ನಾನು ಏನು ಹೇಳಿದೆ, ಇಪ್ಪತ್ತು ವರ್ಷ ಒಂದು ವಿದ್ಯಾಸಂಸ್ಥೆ ಜೊತೆಗೆ ನಾನು ತೊಡಗಿಸಿಕೊಂಡಿದ್ದೆ ಮತ್ತು ಜಗತ್ತಿನ ಬೇರೆ ಬೇರೆ ವಿದ್ಯಾಸಂಸ್ಥೆಗಳನ್ನು ನೋಡುವಂಥ ಅವಕಾಶ ಸಿಕ್ಕಿತ್ತು. ಅದರ ಜೊತೆಗೆ ನಾನು ಓದುವಂಥ ಸಂದರ್ಭದಲ್ಲಿ ನನ್ನ ಕಾಲೇಜ್ ದಿನಗಳಲ್ಲಿ ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ನ ಒಂದು ಕೆಲಸ ಮಾಡುವಂಥ ಅವಕಾಶ ನನಗೆ ಸಿಕ್ಕಿತ್ತು. ಆ ಸಂದರ್ಭದಲ್ಲಿ ಕೂಡ ಶಿಕ್ಷಣ ಅನೇಕ ವಿದ್ಯಾಸಂಸ್ಥೆಗಳನ್ನು ನೋಡ್ತಾ ಇದ್ದೆ. ಆವಾಗ ಕೂಡ ನನ್ನ ಮನಸ್ಸಲ್ಲಿ ಅನಿಸಿತ್ತು, ನನ್ನ ಓದಿ ಮುಗಿದಾದ ನಂತರ ದೇವರು ನನಗೊಂದಷ್ಟು ಅನುಕೂಲಗಳನ್ನು ಕೊಟ್ಟರೆ ನಾನು ಒಂದು ವಿದ್ಯಾಸಂಸ್ಥೆ ಮಾಡಬೇಕು ಮತ್ತು ಅದು ಸಮಾಜಕ್ಕೆ ಮಾದರಿಯಾಗಿರಬೇಕು ಅನ್ನುವಂಥ ಒಂದು ಕನಸು ಆ ಕಾಲದಲ್ಲೇ ನನ್ನ ಮನಸ್ಸಲ್ಲಿತ್ತು. ಸೊ ಅದರ ಪರಿಣಾಮವಾಗಿ ಈ ರೀತಿಯ ಒಂದು ವಿದ್ಯಾಸಂಸ್ಥೆ ಮೂಡಿ ಬಂದಿದೆ ಅಂತ ಹೇಳಲಿಕ್ಕೆ ನಂಗೆ ತುಂಬ ಸಂತೋಷ ಆಗ್ತಾ ಇದೆ.
ಓಕೆ ಸರ್, ತುಂಬ ಖುಷಿ ಆಗ್ತಾ ಇದೆ. ಯಾಕೆ ಹೇಳಿದರೆ ಒಂದು ಶಿಕ್ಷಣ ಅಂತ ಹೇಳುವಾಗ ಅದ್ರದ್ದು ಬ್ಯಾಕ್ಗ್ರೌಂಡ್ ಕೂಡ ತುಂಬ ಹ್ಯೂಜ್ ಆಗಿರುತ್ತೆ. ಬಟ್ ನಿಮ್ಮದು ಅಂತ ಹೇಳಿದ್ರೆ ಎಕ್ಸ್ಪೀರಿಯನ್ಸ್ ಕೂಡ ತುಂಬ ಇದೆ ಅಂತಲೇ ಹೇಳ್ಬೋದು. ಸೊ ಹಾಗೆ ಶಿಕ್ಷಣ ಸಂಸ್ಥೆ ಅಂತ ಬರುವಾಗ ಸೊ ಫ್ಯಾಕಲ್ಟೀಸ್ ಬಗ್ಗೆ ಹೇಳಬೇಕು. ಯಾಕೆ ಹೇಳಿದ್ರೆ ಪೋಷಕರು ಮೊದಲು ಶಿಕ್ಷಣ ಸಂಸ್ಥೆ ನೋಡಿದ ಹಾಗೆ ಒಂದು ಫೇಸ್ ಇರುತ್ತೆ, ಫ್ಯಾಕಲ್ಟಿ ಹೇಗಿರ್ತಾರೆ. ಸೊ ಇಲ್ಲಿಯ ಫ್ಯಾಕಲ್ಟಿ ಬಗ್ಗೆ ಹೇಳೋದಾದರೆ ಏನು ಹೇಳ್ತೀರಾ ಸರ್ ನೀವು?
ಬಹಳ ಒಂದು ಮಹತ್ವದ ಪ್ರಶ್ನೆ ತಾವು ಕೇಳಿದ್ದೀರಿ. ಇವತ್ತು ಇನ್ಫ್ರಾಸ್ಟ್ರಕ್ಚರ್, ಮೂಲಭೂತ ಸೌಕರ್ಯಗಳನ್ನು ಇವತ್ತು ನಮ್ಮ ಹತ್ರ ದುಡ್ಡಿದ್ರೆ ಎಷ್ಟು ಬೇಕಿದ್ರೂ ಮಾಡ್ಬೋದು, ಜಾಗ ಖರೀದಿ ಮಾಡ್ಬೋದು, ಬಿಲ್ಡಿಂಗ್ಗಳನ್ನು ಕಟ್ಬೋದು, ಸುಂದರವಾಗಿ ವಿದ್ಯಾಸಂಸ್ಥೆಯನ್ನು ಕಟ್ಬೋದು. ಯಾಕಂತ ಹೇಳಿದ್ರೆ ಇವತ್ತು ಬ್ಯಾಂಕ್ಗಳು ಕೂಡ ತುಂಬ ಲಿಬರಲ್ ಆಗಿದೆ. ಆದರೆ ಎಲ್ಲ ಇದೆಲ್ಲ ಆದ ನಂತರ ಒಂದು ಒಳ್ಳೆಯ ಶಿಕ್ಷಕರನ್ನು ಆಯ್ಕೆ ಮಾಡುವಂಥದ್ದು, ಒಳ್ಳೆಯ ಶಿಕ್ಷಕ ವರ್ಗವನ್ನು ನಿರ್ಮಾಣ ಮಾಡುವಂಥದ್ದು ಇವತ್ತಿನ ಬಹಳ ದೊಡ್ಡ ಸವಾಲು. ಸೊ ಆ ಹಿನ್ನೆಲೆಯಲ್ಲಿ ಕಳೆದ ಒಂದು ವರ್ಷ, ಒಂದೂವರೆ ವರ್ಷಗಳಲ್ಲಿ ನಾವು ಪ್ರಯತ್ನ ಮಾಡಿದ್ದೇವೆ. ಇಡೀ karnataka ದಾದ್ಯಂತ ಮಾತ್ರವಲ್ಲದೆ ಇಡೀ ದೇಶದಾದ್ಯಂತ ಪತ್ರಿಕೆಯಲ್ಲಿ ಆ್ಯಡನ್ನು ಕೊಟ್ಟು, ಬೇರೆ ಬೇರೆ ಸೋಷಿಯಲ್ media ಪ್ಲ್ಯಾಟ್ಫಾರ್ಮ್ಗಳ ಮುಖಾಂತರ ಆ್ಯಡ್ಗಳನ್ನು ಕೊಟ್ಟು ನಾವು ಶಿಕ್ಷಕರಿಗೆ ಕಾಲ್ಫರ್ ಮಾಡಿದ್ವಿ. ಸೊ ತನ್ಮೂಲಕ ಬಂದಂತಹ ಒಳ್ಳೆಯ ಶಿಕ್ಷಕರ ಪಟ್ಟಿಯಲ್ಲಿ ಮತ್ತೆ ಅದನ್ನು ಸ್ಕ್ರೂಟಿನಿ ಮಾಡಿ, ಮತ್ತೆ ಫಿಲ್ಟರ್ ಮಾಡಿ, ಅವರಲ್ಲಿ ಒಂದಷ್ಟು ಜನರನ್ನು ಇಂಟರ್ವ್ಯೂ ಕರೆದು ಒಂದು ವ್ಯವಸ್ಥಿತವಾಗಿರುವಂಥ ಇಂಟರ್ವ್ಯೂ ಪ್ಯಾನಲ್, ಅದರಲ್ಲಿ ಯಾವುದೇ ರೀತಿಯ ಇನ್ಫ್ಲುಯೆನ್ಸ್ಗಳಿಗೆ ಅಥವಾ ಯಾವುದೇ ರೀತಿಯ ವಶೀಲಿ ಅಥವಾ ಲಾಬಿಗಳಿಗೆ ಅವಕಾಶ ಕೊಡದೆ ಒಂದು ಇಂಡಿಪೆಂಡೆಂಟ್ ಸಬ್ಜೆಕ್ಟ್ ಪ್ಯಾನಲ್ಗಳನ್ನು ಮಾಡಿ ಆ ಪ್ಯಾನಲ್ಗಳು ಆಯ್ಕೆ ಮಾಡಿರುವಂಥ ಶಿಕ್ಷಕರ ಒಂದು ವರ್ಗ ನಮ್ಮ ಜೊತೆ ಇವತ್ತು ಕೆಲಸ ಮಾಡ್ತಾ ಇದೆ. ಸೊ ನಾನು ದೈವಾನುಗ್ರಹ ಅಂತ ಭಾವಿಸ್ತೇನೆ. ಇವತ್ತು ನಮ್ಮ ಜೊತೆ ಒಂದು ಉತ್ಕೃಷ್ಟ ಮಟ್ಟದ ಶಿಕ್ಷಕರ ವರ್ಗ ಇವತ್ತು ನಮ್ಮ ಹತ್ರ ಕೆಲಸ ಮಾಡ್ತಾ ಇದೆ. ಅತ್ಯಂತ ಪ್ರತಿಭಾನ್ವಿತ ಪ್ರತಿಭಾನ್ವಿತರಿದ್ದಾರೆ. ಜೊತೆಗೆ ತುಂಬ ಡೆಡಿಕೇಟೆಡ್ ಆಗಿ ಕೆಲಸ ಮಾಡುವಂತಹ ಸುಮಾರು ಮೂವತ್ತಾರು ಜನ ಶಿಕ್ಷಕರ ಒಂದು ತಂಡ ನಮ್ಮ ಜೊತೆ ಕೆಲಸ ಮಾಡ್ತಾ ಇದೆ. ಅದರ ಜೊತೆಗೆ ನಾನ್ ಟೀಚಿಂಗ್ ಸ್ಟಾಫ್ ಅದು ಕೂಡ ಬಹಳ ಮುಖ್ಯ ಆಗುತ್ತೆ ಮೋಕ್ಷ ಅವರೇ. ಒಂದು ರೆಸಿಡೆನ್ಷಿಯಲ್ ಸೆಟಪ್ ಅಂತ ತಗೊಂಡಾಗ ಹೇಗೆ ಒಬ್ಬ ಶಿಕ್ಷಕ ಅಥವಾ ಒಬ್ಬ ಹೆಡ್ ಮಾಸ್ಟರ್ ಎಷ್ಟು ಮುಖ್ಯ ಆಗ್ತಾನೋ ಅಷ್ಟೇ ಮುಖ್ಯವಾಗಿ ಒಬ್ಬ ವಾರ್ಡನ್ ಕೂಡ ಆಗ್ತಾನೆ. ಸೊ ಆ ನಿಟ್ಟಿನಲ್ಲಿ ಶಿಕ್ಷಕೇತರ ಸಿಬ್ಬಂದಿ ವರ್ಗ, ಅದು ವಾರ್ಡನ್ ಇರ್ಬೋದು ಅಥವಾ ಹೌಸ್ ಕೀಪಿಂಗ್ ಮ್ಯಾನೇಜರ್ ಇರ್ಬೋದು ಅಥವಾ ನಮ್ಮ ಕುಕ್ಗಳಿರ್ಬೋದು, ಇದೆಲ್ಲವೂ ಕೂಡ ಒಂದು ಸ್ಕಿಲ್ಫುಲ್ ಅಂದರೆ ತುಂಬ ಡೆಡಿಕೇಟೆಡ್ ಆಗಿರುವಂತಹ ಮತ್ತು ಒಳ್ಳೆಯ ಪ್ರತಿಭಾನ್ವಿತ ಒಂದು ಸಿಬ್ಬಂದಿಗಳ ವರ್ಗ ಇವತ್ತು ನಮ್ಮ ಜೊತೆ ಕೆಲಸ ಮಾಡ್ತಾ ಇದೆ. ಆ ಬಗ್ಗೆ ನನಗೆ ತುಂಬ ಹೆಮ್ಮೆ ಇದೆ ಮೋಕ್ಷ ಅವರೇ.
ಇನ್ನು ಸ್ಟಡೀಸ್ ಅಂತ ಬಂದಾಗ, ಎಸ್ಪೆಷಲಿ ಸೈನ್ಸ್ ಅಂದಾಗ C E T, NEET, J double E ಕೋಚಿಂಗ್ಗೆ ನಮ್ಮ ಸ್ಕೂಲಲ್ಲೇ ಇರೋ ಟೀಚರ್ಸ್ ಅಲ್ಲದೆ ಹೊರಗಡೆಯಿಂದ ಎಕ್ಸ್ಪರ್ಟ್ಸ್ಗಳನ್ನ ಕರೆಸಿ ನಮಗೆ ಕೋಚಿಂಗ್ ಕೊಡಿಸ್ತಾರೆ. ಸ್ಯಾಟರ್ಡೇ, ಸಂಡೇ ಫುಲ್ ಡೇ ನಮಗೆ ಕೋಚಿಂಗ್, ಸಬ್ಜೆಕ್ಟ್ ವೈಸ್ ಕೋಚಿಂಗ್ ಕೊಡ್ತಾರೆ. ಹಾಗೆ ಎವ್ರಿ ಫ್ರೈಡೇ ನಮಗೆ ಮಾಕ್ ಟೆಸ್ಟ್ ಇರುತ್ತೆ. ಸೊ ಇದರಿಂದ ನಮ್ಮ ಪ್ರೋಗ್ರೆಸ್, ನಮಗೆ ನಾವು ಹೇಗೆ ಕಲಿತಾ ಇದ್ದೀವಿ, ಹೇಗೆ ಸ್ಟಡಿ ಮಾಡ್ತೀವಿ ಅನ್ನೋದು ನಮಗೆ ಗೊತ್ತಾಗುತ್ತೆ. ಸ್ಟಾರ್ಟಿಂಗ್ ಇಲ್ಲಿಗೆ ಬಂದಾಗ ನನಗೆ ಹೇಗಿರುತ್ತಪ್ಪ ಈ ಕೋಚಿಂಗ್, ಹೇಗಿರ್ಬೋದು, ಇಲ್ಲಿ ಫೆಸಿಲಿಟೀಸ್ ಹೇಗಿರ್ಬೋದು ಅನ್ನೋ ಭಯ ಇತ್ತು. ಆದರೆ ಫಸ್ಟ್ ಪಿ ಯು ಸಿ ಮುಗಿತಾ ಬಂದಿದೆ. ಸೊ ಯಾವುದೇ ಕಾಂಪಿಟೇಟಿವ್ ಎಕ್ಸಾಮಲ್ಲಿ ಒಂದೊಳ್ಳೆ ರ್ಯಾಂಕ್ ತೆಗೆದು ನಮ್ಮ ಅಪ್ಪ ಅಮ್ಮಂದರಿಗೆ ಹಾಗೆ ನಮ್ಮ ಈ ಸಂಸ್ಥೆಗೆ ಒಂದೊಳ್ಳೆ ಹೆಸರು ತನ್ ತರ್ತೀವಿ ಅನ್ನುವಂಥ ಒಂದು ಧೈರ್ಯ ನನಗೆ ಇವಾಗ ಬಂದಿದೆ. ಸೊ ಇದಕ್ಕೆ ನಾನು ನಮ್ಮ ರಾಜೇಶ್ವರಿ ಟೀಚರ್ಸ್ ಆಗಿರಲಿ, ಮ್ಯಾನೇಜ್ಮೆಂಟ್ ಎಲ್ರಿಗೂ ಕೂಡ thank you ಹೇಳ್ತೀನಿ. ಟೀಚರ್ಸ್ ಆಗಿರಲಿ, ಮ್ಯಾನೇಜ್ಮೆಂಟ್ ಆಗಿರಲಿ, ತುಂಬ ಫ್ರೆಂಡ್ಲಿ ಆಗಿರ್ತಾರೆ ಸ್ಟೂಡೆಂಟ್ಸ್ಗಳ ಜೊತೆ. ನಮಗೇನೇ ಡೌಟ್ ಇದ್ದರು, ಗೈಡೆನ್ಸ್ ಇದ್ದರು, ಏನೇ ಪ್ರಾಬ್ಲಮ್ಸ್ ಇದ್ದರೂ ಫ್ರೀಯಾಗಿ ನಾವು ಅವ್ರ ಜೊತೆ ಕೇಳ್ಬೋದು. ಹಾಗೆ ಎಲ್ಲ ಪ್ರಾಬ್ಲಮ್ಸ್ಗೂ ಸೊಲ್ಯೂಷನ್ಸನ್ನು ಕೊಡ್ತಾರೆ. So I am so happy about my college.
Dakshina Kannada Udupi ಅಂತ ಬರುವಾಗ ಹಲವಾರು ಕಾಲೇಜ್ ಶಾಲೆಗಳು ಬರುತ್ತೆ. ಸೊ ಅಲ್ಲಿಗಿಂತ ಇಲ್ಲಿ ಯಾವ ರೀತಿಯಾಗಿ ವಿಭಿನ್ನವಾಗಿದೆ ಅಂತ ಹೇಳುವಂಥ ಪ್ರಶ್ನೆ.
ಸೊ ನಮ್ಮ ಒಟ್ಟು ವ್ಯವಸ್ಥೆಗಳು, ನಮ್ಮ ಇಲ್ಲಿನ ಸಿಸ್ಟಮ್ ಬೇರೆಲ್ಲ ಶಾಲೆಗಳನ್ನು ಕಂಪೇರ್ ಮಾಡಿದರೆ ತುಂಬ ವಿಭಿನ್ನವಾಗಿದೆ. ಇವತ್ತು ದಕ್ಷಿಣ ಕನ್ನಡ ಮತ್ತು ಉಡುಪಿ ಜಿಲ್ಲೆ ಅಂತ ತಗೊಂಡ್ರೆ ಇವತ್ತು ಸಾಕಷ್ಟು ವಿದ್ಯಾಸಂಸ್ಥೆಗಳು ನಮ್ಮ ಈ ಎರಡು ಜಿಲ್ಲೆಯಲ್ಲಿ ಕಾರ್ಯನಿರ್ವಹಣೆ ಮಾಡ್ತಾ ಇವೆ ಮತ್ತು ಎಲ್ಲವೂ ಕೂಡ ಚೆನ್ನಾಗಿಯೇ ನಡೆಸ್ತಾ ಇದ್ದಾರೆ. ಆದರೆ ನಮ್ಮ ಸಂಸ್ಥೆ, ನಾನು ಪ್ರಾರಂಭದಲ್ಲಿ ಹೇಳ್ಕೊಂಡು ಬಂದಿದ್ದೇನೆ, ಒಂದು ಗುರುಕುಲ ಮಾದರಿಯ ಶಿಕ್ಷಣ ಸಂಸ್ಥೆ ಅಂತ ಹೇಳಿ. ಸೊ ನಾನು ಮೊದಲಿಂದಲೂ ನಂಬ್ಕೊಂಡು ಬಂದಂತಹ ಒಂದು ವಿಚಾರ ಏನು ಅಂತ ಅಂತ ಹೇಳಿದ್ರೆ, ಶಿಕ್ಷಣ ಅನ್ನುವಂಥದ್ದು ಒಂದು ನಾಲ್ಕು ಗೋಡೆಗಳ ನಡುವೆ ಸೀಮಿತ ಆಗಿರುವಂಥದ್ದಲ್ಲ. ವಿದ್ಯಾರ್ಥಿಗಳಿಗೆ ವೈಡ್ ಆಗಿ, ತುಂಬ ವಿಶಾಲವಾಗಿ ಮತ್ತು ಎತ್ತರಕ್ಕೆ ಬೆಳೀಲಿಕ್ಕೆ ಬೇಕಾದಂತಹ ವ್ಯವಸ್ಥೆಗಳನ್ನು ಮಾಡಿಕೊಡ್ಬೇಕನ್ನುವಂಥದ್ದು. ಅದರಲ್ಲಿ ಎರಡು ಮೂರು ವಿಚಾರಗಳು ಬರುತ್ತೆ ಮೋಕ್ಷ ಅವರೇ. ಒಂದು, ಉತ್ಕೃಷ್ಟ ಗುಣಮಟ್ಟದ ಒಂದು ಶೈಕ್ಷಣಿಕ ವ್ಯವಸ್ಥೆ. ಅದರಲ್ಲಿ ಶಿಕ್ಷಕರು, ಲ್ಯಾಬೊರೇಟರೀಸ್ ಇರ್ಬೋದು, ಕ್ಲಾಸ್ ರೂಮ್ ಇರ್ಬೋದು, ಅಥವಾ ಇವತ್ತಿನ ಕಾಲಮಾನಕ್ಕೆ ಸರಿಯಾದಂತಹ ಸ್ಮಾರ್ಟ್ ಕ್ಲಾಸ್ಗಳಿರ್ಬೋದು, ಇವಾಗಿನ ಮಾಡರ್ನ್ ಮೆಥಡಾಲಜಿಗಳು, ಬೋಧನೆಯನ್ನು ಮಾಡುವಂತಹ ವ್ಯವಸ್ಥೆಗಳಿರ್ಬೋದು, ಇದೆಲ್ಲವೂ ಒಂದು ಭಾಗ. ಆದರೆ ಎರಡನೇದಿರುವಂಥದ್ದು ಮಕ್ಕಳಿಗೆ ಒಂದು ಹೋಲಿಸ್ಟಿಕ್ ಆಗಿ ಡೆವಲಪ್ ಮಾಡುವಂತಹ ಒಂದು ವಿಚಾರ. ಅದು ಬಹಳ ದೊಡ್ಡ ಸವಾಲಿನ ವಿಚಾರ. ನಾನು ಮೊದಲಿಂದ ಅಂದ್ಕೊಂಡಿರುವಂಥದ್ದು ಅದನ್ನೇ. ಯಾಕೆ ಈ ನಾಲ್ಕು ಗೋಡೆಗಳಿಗೆ ಅವರನ್ನು ಸೀಮಿತ ಮಾಡಬಾರ್ದು, ಮಕ್ಕಳಿಗೆ ವಿಪುಲವಾದಂಥ ಅವಕಾಶಗಳನ್ನು ನಾವು ಒದಗಿಸಿಕೊಡ ಕೊಡಬೇಕು. ಆ ಹಿನ್ನೆಲೆಯಲ್ಲಿ ನಾವು ಕ್ರೀಡೆಗೆ ಇವತ್ತು ತಾವು ಗಮನಿಸಿರ್ಬೋದು, ನೀವು ಆಗಲೇ ಬಂದು ನೋಡಿರ್ಬೋದು, ನಮ್ಮಲ್ಲಿ ಎರಡು ವಿಶಾಲವಾದಂತಹ ಆಟದ ಮೈದಾನಗಳನ್ನು ನಾವು ರೂಪುಗೊಳಿಸಿದ್ದೇವೆ. ಸೊ ನಾವೇಗೆ ಈಗ ಏನು ನಾವು ಕೂತ್ಕೊಂಡು ಮಾತನಾಡ್ತಾ ಇದ್ದೀವಿ, ಇದೊಂದು ಬಯಲು ರಂಗಮಂದಿರದ ಒಂದು ವೇದಿಕೆ. ಇದಕ್ಕೆ ಕೃಷ್ಣಾನುಗ್ರಹ ಅಂತೇಳಿ ನಾವು ಹೆಸರು ಕೊಟ್ಟಿದ್ದೇವೆ. ಇಲ್ಲಿ ಒಂದು ಸುಮಾರು ಒಂದು ಸಾವಿರದ ಐನೂರು ಮಕ್ಕಳು ಏಕಕಾಲಕ್ಕೆ ಕೂತ್ಕೊಂಡು ಕಾರ್ಯಕ್ರಮಗಳನ್ನು ನೋಡುವಂಥದ್ದು, ಯೋಗಾಸನವನ್ನು ಮಾಡುವಂಥ ವ್ಯವಸ್ಥೆಯನ್ನು ಇಲ್ಲಿ ನಾವು ಮಾಡಿದ್ದೇವೆ. ಅದೇ ರೀತಿ ಬೇರೆ ಬೇರೆ ಚಟುವಟಿಕೆಗಳು, ಮೂರನೆಯದ್ದು ಅದು ಶಿಕ್ಷಣವನ್ನು ಹೊರತುಪಡಿಸಿ ಬೇರೆ ಬೇರೆ ಸಾಂಸ್ಕೃತಿಕವಾಗಿರುವಂಥ ಚಟುವಟಿಕೆಗಳು, ಡ್ಯಾನ್ಸ್ ಇರ್ಬೋದು, ಮ್ಯೂಸಿಕ್ ಇರ್ಬೋದು, ಯಕ್ಷಗಾನ ಇರ್ಬೋದು, ಯೋಗ ಇರ್ಬೋದು, ಈ ರೀತಿಯ ಹತ್ತು ಹಲವು ಚಟುವಟಿಕೆಗಳನ್ನು ನಾವು ಇಲ್ಲಿ ವ್ಯವಸ್ಥೆ ಮಾಡಿದ್ದೇವೆ. ಈ ರೀತಿ ಮಕ್ಕಳ ಶೈಕ್ಷಣಿಕವಾಗಿರುವಂತಹ, ಸಾಂಸ್ಕೃತಿಕವಾಗಿರುವಂತಹ ಮತ್ತು ಸಂಸ್ಕಾರಯುತವಾಗಿರುವಂತಹ ಬೆಳವಣಿಗೆಗೆ ಬೇಕಾಗಿರುವಂಥ ಎಲ್ಲ ವ್ಯವಸ್ಥೆಗಳನ್ನು ಮಾಡಿದ್ದೇವೆ. ಈ ಹಿನ್ನೆಲೆಯಲ್ಲಿ ನಮ್ಮ ವಿದ್ಯಾಸಂಸ್ಥೆಗೆ ನಾವು ಗುರುಕುಲ ಮಾದರಿಯ ಶಿಕ್ಷಣ ವ್ಯವಸ್ಥೆ ಅಂತ ನಾವು ಹೇಳ್ತಾ ಇದ್ದೀವಿ.
ವೀಕ್ಲಿ ಟ್ವೈಸ್ ಇಲ್ಲಿ ಸಿ ಎ ಮತ್ತು ಸಿ ಎಸ್ ಕ್ಲಾಸಸ್ನ ಮಾಡ್ತಾರೆ ಮತ್ತು ಕಾಂಪಿಟೇಟಿವ್ ಎಕ್ಸಾಮ್ಸ್ಗೆ ಇಲ್ಲಿ ಕೋಚಿಂಗ್ ಕೂಡ ಕೊಡ್ತಾರೆ. ಹಾಗೆ ಇಲ್ಲಿ ಫೆಸಿಲಿಟೀಸ್ ಅಂದರೆ ಲೋಕಲ್ಸ್ಗೆ ಟ್ರಾನ್ಸ್ಪೋರ್ಟ್ಸ್ ಫೆಸಿಲಿಟೀಸ್ ಆಗಿರ್ಬೋದು ಮತ್ತು ಹಾಸ್ಟೆಲರ್ಸ್ಗೆ ರೆಸಿಡೆನ್ಷಿಯಲ್ ವಾರ್ಡನ್ಸ್ ಆಗಿರ್ಬೋದು, ಎಲ್ಲ ಇಲ್ಲಿ ಪ್ರೊವೈಡ್ ಆಗಿದೆ.
ಆಮೇಲೆ ನಾವು ಕಾಮರ್ಸ್ ಓದೋದ್ರಿಂದ ನಮಗೆ ಕೋಚಿಂಗ್ ವಾರದಲ್ಲಿ ಒಂದು ಎರಡು ದಿವಸ ಕೋಚಿಂಗ್ ಕ್ಲಾಸಸ್ ಇರುತ್ತೆ, ಶನಿವಾರ ಹಾಗೂ ಭಾನುವಾರ ಸಿ ಎ ಕೋಚಿಂಗ್ ಕ್ಲಾಸಸ್. ಇವಾಗ ಆಲ್ರೆಡಿ ಏಳು ತಿಂಗಳಿಂದ ನಡೆದಿರುವಂತಹ ಕೋಚಿಂಗ್ ಕ್ಲಾಸ್ ಆಲ್ರೆಡಿ ಅರ್ಧ ಪೋರ್ಷನ್ಸ್ ಮುಗಿಸಿದ್ದಾರೆ. ಸಿ ಎ ಎಕ್ಸಾಮ್ನ ಪಾಸ್ ಆಗುವಂಥ ಭರವಸೆ ನಮಗಿದೆ.
ಆ್ಯಂಡ್ then mentors ನಮ್ಮನ್ನ ಎವ್ರಿ ವೀಕ್ ಮಾಕ್ ಟೆಸ್ಟ್ ಏನು ರಿಸಲ್ಟ್ ಇರುತ್ತೆ ಅದ್ರ ಥ್ರೂ ಗೈಡ್ ಮಾಡ್ತಾರೆ, so that we can track our progress.
P U ಅಂತ ಬರುವಾಗ ಸ್ಪೆಸಿಫಿಕೇಷನ್ಸ್ ಇರುತ್ತೆ. ಸೊ ನಮ್ಮಲ್ಲಿ ಯಾವೆಲ್ಲ ಸ್ಪೆಸಿಫಿಕೇಷನ್ಸ್ ಇದೆ ಪಿ ಯು ಕಾಲೇಜ್ನಲ್ಲಿ ಅಂತ ಹೇಳುವಂಥದ್ದು?
ಇವತ್ತು ಪಿ ಯು ಸಿ ಅನ್ನುವ ಪ್ರಶ್ನೆ ಬಂದಾಗ ಸಮಾಜದಲ್ಲಿ ಬಹಳ ದೊಡ್ಡ ನಿರೀಕ್ಷೆ ಇದೆ.
ಹೌದು ಹೌದು.
ಇವತ್ತು ಪ್ರತಿಯೊಂದು ತಂದೆ ತಾಯಿದು ಅಪೇಕ್ಷೆ ಅಂತ ಅಂತ ಹೇಳಿದರೆ ನನ್ನ ಮಗ ಫಸ್ಟ್ ರ್ಯಾಂಕೇ ಬರಬೇಕು ಅಂತ ಹೇಳಿ ಎಲ್ಲರದ್ದು ಅಪೇಕ್ಷೆ ಇರುವಂಥದ್ದು.
ಹ್ಮ್
ಇವಾಗ ನಾವು ಪಿ ಯು ಸಿ ಓದ್ತಾ ಇರುವಾಗಿನ ಸ್ಥಿತಿಗೂ ಮತ್ತು ಇವಾಗಿನ ಒಂದು ಕಾಲಸ್ಥಿತಿಗೂ ಅಜಗಜಾಂತರವಾದಂಥ ವ್ಯಸ್ ವ್ಯತ್ಯಾಸ ಇದೆ. ಇವತ್ತು N C R T syllabus ಏನಿದೆ, ಇವತ್ತು ರೆಗ್ಯುಲರ್ ಪಿ ಯು ಸಿಲೆಬಸ್, ಆ ಪಿ ಯು ಪರೀಕ್ಷೆನಲ್ಲಿ ನೀವು ನೂರಕ್ಕೆ ನೂರು ಅಂಕ ತಗೊಂಡ್ರು ಅದಕ್ಕೆ ಯಾವುದೇ ಮಹತ್ವ ಇರೋದಿಲ್ಲ. ಇವತ್ತು ಮಹತ್ವ ಇರುವಂಥದ್ದು C E T, NEET, J E ಇರ್ಬೋದು, ಇದು ಸೈನ್ಸ್ ವಿಭಾಗಕ್ಕೆ ಸಂಬಂಧಪಟ್ಟಂತೆ. ಅದೇ ರೀತಿ ಕಾಮರ್ಸ್ ವಿಭಾಗಕ್ಕೆ ತಗೊಂಡ್ರೆ C A foundation, C S foundation, ಅದೇ ರೀತಿ ಕ್ಲಾಟ್, ಇವತ್ತೇನು ನ್ಯಾಷನಲ್ ಲಾ ಸ್ಕೂಲ್ಗಳಲ್ಲಿ ಓದಲಿಕ್ಕೆ ಬೇಕಾದಂತಹ ಕಾಂಪಿಟೇಟಿವ್ ಎಕ್ಸಾಮ್ಸ್, ಸೊ ಇದು ಬಹಳ ಮಹತ್ವದ್ದಾಗ್ತದೆ. ಈ ನಿಟ್ಟಿನಲ್ಲಿ ನಮ್ಮ ವಿದ್ಯಾಸಂಸ್ಥೆಯಲ್ಲಿ ಇದಕ್ಕೆ ಬೇಕಾದಂತಹ ಒಂದು ಉತ್ಕೃಷ್ಟವಾದಂತಹ ಒಂದು ತರಬೇತಿಯ ವ್ಯವಸ್ಥೆಯನ್ನು ನಾವು ಇಲ್ಲಿ ಮಾಡಿದ್ದೇವೆ.
When I entered this college, I was not sure I could excel in competitive exams. But now, by support of teachers, I think I can excel competitive exams as well as board exams.
And I uh, personally think that the coaching is very good here. For example, uh, f- uh, for NEET, J E and uh, C A, the coaching team will be specialized from outside, and uh, it is actually benefited for the students who are attempting those type of uh, competitive exams.
Including we've got, uh, I'm a NEET aspirant, so we've got NEET C T coaching every Saturday and Sunday, in which they give us very highly professional level training, which will help us write our best in the competitive exams.
So ನಮ್ಮದೊಂದು ಹೊಸ ವಿದ್ಯಾಸಂಸ್ಥೆ ಆದರೂ ಕೂಡ ಇವತ್ತು ನಮ್ಮ ಮೇಲೆ ವಿಶ್ವಾಸ ಇಟ್ಟು ಫಸ್ಟ್ ಬ್ಯಾಚಿಗೆ ಸುಮಾರು ಸುಮಾರು ಅರವತ್ತೊಂಬತ್ತು ವಿದ್ಯಾರ್ಥಿಗಳು ನಮ್ಮಲ್ಲಿ ಸೈನ್ಸಿಗೆ ಅಡ್ಮಿಷನ್ ಆಗಿದ್ದಾರೆ.
ಆ ಬ್ಯಾಚಲ್ಲಿ ತೊಂಬತ್ತೈದು ಪರ್ಸೆಂಟ್ಗಿಂತ ಹೆಚ್ಚು ಅಂಕ ತಗೊಂಡಿರುವಂತಹ ಸುಮಾರು ಹದಿನೆಂಟರಷ್ಟು ವಿದ್ಯಾರ್ಥಿಗಳು ಇವತ್ತು ಓದ್ತಾ ಇದ್ದಾರೆ. ಇವತ್ತು ನನ್ನ ಮೇಲೆ ವಿಶ್ವಾಸ ಇಟ್ಟು ಅವ್ರು ಬಂದಿದ್ದಾರೆ. ಅವರ ವಿಶ್ವಾಸಕ್ಕೆ ಎಲ್ಲೂ ಅನ್ಯಾಯ ಆಗಬಾರ್ದು. ನಮ್ಮ ವಿದ್ಯಾಸಂಸ್ಥೆ ಹೊಸ್ತು ಅಂತ ಹೇಳಿ ಅವರಿಗೆ ಅನ್ಯಾಯ ಆಗಬಾರ್ದು. ಆ ಕಾರಣದಿಂದ ನಾವು ಉತ್ಕೃಷ್ಟವಾದಂತಹ ಒಂದು ಕೋಚಿಂಗ್ ವ್ಯವಸ್ಥೆಯನ್ನು ನಮ್ಮ ವಿದ್ಯಾಸಂಸ್ಥೆಯಲ್ಲಿ ಮಾಡಿದ್ದೇವೆ. N C R T syllabus ಜೊತೆ ಜೊತೆಗೆ C E T, NEET, J E ಇದು ಸೈನ್ಸಿಗೆ ಸಂಬಂಧಪಟ್ಟಂತೆ, ಕಾಮರ್ಸಿಗೆ ಸಂಬಂಧಪಟ್ಟಂತೆ ಸಿ ಎ, ಸಿ ಎಸ್ ಮತ್ತು ಕ್ಲಾಟ್ ಇದಿಷ್ಟು ಕೋಚಿಂಗ್ಗಳನ್ನು ಬಹಳ ಚೆನ್ನಾಗಿ ಸಿಸ್ಟಮ್ಯಾಟಿಕ್ ಆಗಿ ನಾವು ವ್ಯವಸ್ಥೆ ಮಾಡಿದ್ದೇವೆ. ವಾರದ ಆರು ದಿವಸಗಳ ಕಾಲ ಕೂಡ ಈ ಕೋಚಿಂಗ್ ನಡೆಯುತ್ತೆ. ಜೊತೆಗೆ ಒಂದು ದಿವಸ ಇದರ ಟೆಸ್ಟ್ಗಳು ನಡೆಯುತ್ತೆ. ಹಾಗಾಗಿ ನಮ್ಮಲ್ಲಿ ಇರುವಂಥ ವಿದ್ಯಾರ್ಥಿಗಳು ಈಗ ನೀಟಲ್ಲಿ ಸುಮಾರು ಐನೂರು, ಐನೂರೈವತ್ತು, ಆರುನೂರರಷ್ಟು ಅಂಕ ತಗೊಳ್ಳುವಂಥ ವಿದ್ಯಾರ್ಥಿಗಳು ಕೂಡ ಇವತ್ತು ನಮ್ಮಲ್ಲಿ ಓದ್ತಾ ಇದ್ದಾರೆ. ಸೊ ನಂದು ಒಂದು ಕನಸಿರುವಂಥದ್ದು, ನಮ್ಮ ಈ ವಿದ್ಯಾರ್ಥಿಗಳು ಸೆಕೆಂಡ್ ಪಿ ಯು ಸಿಗೆ ಬಂದಾಗ, ಅಂದರೆ two thousand twenty six twenty seven batch, ಆ ಬ್ಯಾಚಲ್ಲಿ ಕನಿಷ್ಠ ಹತ್ತು ಮಕ್ಕಳನ್ನಾದರೂ ಫ್ರೀ ಸೀಟಲ್ಲಿ ಮೆಡಿಕಲ್ ಕಾಲೇಜಿಗೆ ಕಳಿಸಬೇಕು ಅನ್ನುವಂಥದ್ದು ನನ್ನ ಕನಸಲ್ಲಿರುವಂಥದ್ದು. ಅದೇ ರೀತಿ ಸಿ ಇ ಟಿ ತಗೊಂಡ್ರೆ ಒಂದು ಕನಿಷ್ಠ ಒಂದು ಹತ್ತರಿಂದ ಹದಿನೈದು ವಿದ್ಯಾರ್ಥಿಗಳಾದರೂ ಕನಿಷ್ಠ ಹತ್ತು ಸಾವಿರ ರ್ಯಾಂಕ್ನ ಒಳಗೆ ಬರಬೇಕು ಅನ್ನುವಂಥದ್ದು ನನ್ನ ಗುರಿ ಇರುವಂಥದ್ದು. ಅದೇ ರೀತಿ ಸಿ ಎ ಮತ್ತು ಸಿ ಎಸ್ ಸಿಗೆ ತಗೊಂಡ್ರೆ ಕನಿಷ್ಠ ಐದು ವಿದ್ಯಾರ್ಥಿಗಳು ಇವತ್ತು ಸಿ ಎ ಫೌಂಡೇಶನ್ ಅಥವಾ ಸಿ ಎಸ್ ಫೌಂಡೇಶನನ್ನು ಕಂಪ್ಲೀಟ್ ಮಾಡಬೇಕನ್ನುವಂತಹ ಕನಸನ್ನು ಹೊತ್ತುಕೊಂಡು ಅದಕ್ಕೆ ಪೂರಕವಾಗಿ ನಮ್ಮ ಇಡೀ ಟೀಮ್ ಕೆಲಸ ಮಾಡ್ತಾ ಇದೆ. ನನಗೆ ವಿಶ್ವಾಸ ಇದೆ, ನಮ್ಮದೇನು ಗುರಿ ಇದೆ ಅದನ್ನು ಖಂಡಿತ ನಾವು ನೂರಕ್ಕೆ ನೂರು ಭಾಗ ತಲುಪ್ತೀವಿ ಅನ್ನುವಂಥ ವಿಶ್ವಾಸ ಇದೆ ಅಂತ ಹೇಳಿಕ್ಕೆ ತುಂಬ ಸಂತೋಷ ಆಗುತ್ತೆ ಮೋಕ್ಷ.
ಈ ವಿಡಿಯೋ ಹಾಗೆ ಮತ್ತೆ ಹಲವರು ನೋಡ್ತಾ ಇದ್ದಾರೆ. ಸೊ ಅವರಿಗೆ ಒಂದು ಮಾತು ಹೇಳೋದಂತ ಹೇಳಿದ್ರೆ ಕೊನೆಯದಾಗಿ ಏನು ಹೇಳಕ್ ಇಷ್ಟಪಡ್ತೀರಾ?
ನಾನು ಹೇಳುವಂಥದ್ದು, ಇವತ್ತು ದಕ್ಷಿಣ ಕನ್ನಡ ಉಡುಪಿ ಜಿಲ್ಲೆ ಇವತ್ತು ಶಿಕ್ಷಣಕ್ಕೆ ಬಹಳಷ್ಟು ಹೆಸರುವಾಸಿಯಾಗಿದೆ. ಸಾಕಷ್ಟು ವಿದ್ಯಾಸಂಸ್ಥೆಗಳಿದೆ. ಇದರ ನಡುವೆ ನಮ್ಮ ವಿದ್ಯಾಸಂಸ್ಥೆಯನ್ನು ಕೂಡ ನಾವು ಮಾಡಿದ್ದೇವೆ. ಒಂದು ವಿಶೇಷ ಕನಸಿನೊಂದಿಗೆ ಮತ್ತು ವಿಶೇಷ ಬದ್ಧತೆಯೊಂದಿಗೆ ನಮ್ಮ ಸಂಸ್ಥೆಯನ್ನು ನಾವು ಪ್ರಾರಂಭ ಮಾಡಿದ್ದೇವೆ. ದೈವಾನುಗ್ರಹದಿಂದ ನಾವು ಏನು ಹೇಳಿದ್ದೇವೆ ಅದೆಲ್ಲವನ್ನು ಕೂಡ ನಾವು ಇಲ್ಲಿ ಕಾರ್ಯರೂಪಕ್ಕೆ ತರ್ತಾ ಇದ್ದೀವಿ. ಹಾಗಾಗಿ ಎಲ್ಲ ಪೋಷಕರ ಹತ್ರ ನಾನು ವಿನಂತಿ ಮಾಡೋದೆಂತಂತ ಹೇಳಿದ್ರೆ, ನಿಮ್ಮ ವಿದ್ಯಾರ್ಥಿಗಳನ್ನು ಇಲ್ಲಿ ಕರ್ಕೊಂಡು ಬನ್ನಿ, ನಮ್ಮ ವಿದ್ಯಾಸಂಸ್ಥೆಗೆ ಸೇರಿಸಿ, ನಿಮ್ಮ ಭವಿಷ್ಯ, ನಿಮ್ಮ ಮಕ್ಕಳ ಭವಿಷ್ಯವನ್ನು ರೂಪಿಸುವಲ್ಲಿ ನಮ್ಮ ಕೊಡುಗೆಯನ್ನು ನಾವು ಕೊಡಲಿಕ್ಕೆ ಅತ್ಯಂತ ಮುಕ್ತ ಮನಸ್ಸಿನಿಂದ ಮತ್ತು ಅತ್ಯಂತ ಬದ್ಧತೆಯೊಂದಿಗೆ ನಾವು ತಯಾರಾಗಿದ್ದೇವೆ ಅನ್ನುವಂಥ ಮಾತನ್ನು ಹೇಳ್ತಾ ಹೇಳ್ತಾ ಇದ್ದೇನೆ. ಜೊತೆಗೆ ಅತ್ಯಂತ ಹೋಲಿಸ್ಟಿಕ್ ಆಗಿರುವಂತಹ ಡೆವಲಪ್ಮೆಂಟಿಗೆ ಕೂಡ ಪೂರಕವಾಗಿರುವಂಥ ಎಲ್ಲ ವ್ಯವಸ್ಥೆಗಳನ್ನು ನಾವು ಇಲ್ಲಿ ಮಾಡಿದ್ದೇವೆ ಅನ್ನೋದನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ನಿಮ್ಮ ಮಕ್ಕಳಿಗೆ ನಾವು ಕೂಡ ಒಂದು ತಂದೆ ತಾಯಂದಿರಾಗಿ ನಾವು ನಮ್ಮ ಕೆಲಸವನ್ನು, ಕರ್ತವ್ಯವನ್ನು ಮಾಡ್ತೀವಿ ಅನ್ನೋ ಮಾತನ್ನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ ನಾನು.
ಓಕೆ, ಸೊ ನೋಡಿದ್ರಲ್ಲ ವೀಕ್ಷಕರೇ, ಇತ್ತೀಚಿನ ದಿನಗಳಲ್ಲಿ ಶಿಕ್ಷಣ ಅಂತ ಹೇಳಿದ್ರೆ ಬಿಸ್ನೆಸ್ ಪರ್ಪಸ್ ಆಗಿ ಆಗೋಗಿದೆ. ಬಟ್ ಇಲ್ಲಿ ನೋಡೋದಾದರೆ ಕಂಪ್ಲೀಟಾಗಿ ವಿದ್ಯಾಭ್ಯಾಸದ ಜೊತೆಗೆ ವಿದ್ ಪಠ್ಯೇತರ ಚಟುವಟಿಕೆಗಳನ್ನು ಕೊಡೋದಾಗಿರ್ಬೋದು. ಸೊ ಕಂಪ್ಲೀಟಾಗಿ ಅವರ ವ್ಯಕ್ತಿತ್ವ ವಿಕಸವನ್ನು ವಿಕಸನವನ್ನು ರೂಪಿಸುವಂತಹ ಕೆಲಸ ಇಲ್ಲಿ ಆಗ್ತಾ ಇದೆ. ಸೊ ಇನ್ನು ಇಲ್ಲಿ ಕೆಳಗೆ ಕೊಟ್ಟಿರುವ ನಂಬರ್ ನಾವು ಕೊಟ್ಟಿದ್ದೀವಿ. ಸೊ ಅಡ್ಮಿಷನ್ ಕೂಡ ನೆಕ್ಸ್ಟ್ ಓಪನ್ ಆಗ್ತಾ ಇದೆ. ಸೊ ಯಾರೂ ಕೂಡ ಮಿಸ್ ಮಾಡ್ಕೊಳ್ಬೇಡಿ. ಈ ಕಾಲೇಜ್ನಲ್ಲಿ ನಿಮಗೆ ಸ್ಕೂಲ್ನಲ್ಲಿ ಅಥವಾ ಕಾಲೇಜ್ನಲ್ಲಿ ಪ್ಲೇಸ್ ಬೇಕು ಅಂತ ಹೇಳಿದ್ರೆ ಕೆಳಗೆ ಕೊಟ್ಟಿರೋ ನಂಬರ್ಗೆ ಮಿಸ್ ಮಾಡದೆ ಕಾಂಟ್ಯಾಕ್ಟ್ ಮಾಡಿ ಈಗಲೇ ಅಡ್ಮಿಷನ್ ಮಾಡಿಸ್ಕೊಳ್ಳಿ. ಸೊ ಇಷ್ಟೊತ್ತು ನಮಗೆ ಸಮಯನ ಕೊಟ್ಟಿದ್ದೀರಾ, ಇಷ್ಟೊಂದು ವಿಚಾರಗಳನ್ನ ಶೇರ್ ಮಾಡ್ಕೊಂಡಿದ್ದೀರಾ. ಸರ್, ನಿಮಗೆ ತುಂಬ ಧನ್ಯವಾದಗಳನ್ನ ಸಮರ್ಪಿಸ್ತಾ ಇದೆ.
Thank you.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ public impact ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ public impact ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ nine six zero six zero three seven four five zero ಅಥವಾ nine three five three double two four double one six.
ಇದು public impact, ಜನಶಕ್ತಿಯೇ ನಿರ್ಣಾಯಕ.